ಬರ್ಪುಂಡ ಅವನ ತಕ್ಕಡಿದ ಬೊಕೊಂಜಿ ಬದಿಡು ದೀಯರು ಮನಗ ಅವನ್ ತುಲನೆ ಮಲ್ಪನಗ ತದ್ ವಿಶಿಷ್ಟಮಾಸಿ ಪರಿಪಾಲನಂ ಫಲೈಹಿ ಎಂದು ನಮ್ಮ ಪೂರ್ವಿಕರನಾಕಲು ಆರಾಧನೆ ಮಲ್ತೊಂದು ಬತ್ತಿನೋ ದೇವೇರ್ನೇ ನಮ್ಮ ನಂಬಂತು ಆರಾಧನೆ ಮಲ್ತೊಂದು ಬತ್ತುಂಡ ಬರ್ಪಿನ ಏನ ಪುಣ್ಯತ್ತುಂಡ ಅವು ತೀರ್ತು ಬೋದು ಆಯ್ತ ಭಾರ ಮಸ್ತ್ ಜಾಸ್ತಿ ಆದ ಇತ್ತುಂಡು ಬಂದು ಬ್ರಹ್ಮದೇವರೇ ನಂಗೆ ಉಪದೇಶ ಮಂತಿದ್ದೇರೆ. ಆ ದೇವರನ್ನ ಅಂಚ ನಮ್ಮ ಈ ಪದ್ಮಶಾಲಿ ಸಮಾಜದಾಕಲು ದುಂಬುರ್ದಿಂಚ ಗ್ರಹಂ ಆ ದುಂಬುರ್ದಿಂಚ ಆರಾಧನೆ ಮಲ್ತೊಂದು ಬತ್ತಿಂಚಿತ್ತನೋ ಆ ವೀರಭದ್ರ ದೇವರನ್ನು ಜೀರ್ಣಸ್ಥಿತಿ ಇತ್ತಂಡ ನಮ್ಮ ಜೀರ್ಣೋದ್ಧಾರ ಮಲ್ತಿಜ್ಜಡ ಅವು ಮಲ್ಲ ಒಂಜಿ ಅನರ್ಥಕಾರಿ ಆಪುಂಡು. ತತ್ತ ಆ ಐಕೋಸ್ಕರ ಆ ದೇವರನ್ನು ಜೀರ್ಣೋದ್ಧಾರ ಜೀರ್ಣೋದ್ಧೃತಂ ಸ್ಥಾಪಿತ ಮಂತ್ರಬೆಂಬೆ ಗ್ರಹಾಡಿ ತೀರ್ಥವು ಸ್ವಪರೀತಿ ಕುರಿಯಾದಂದು ಐಕೋಸ್ಕರ ಒವ್ವೇ ಒಂಜಿ ದೇವಸ್ಥಾನ ಒಂಜಿ ದೇವರನ್ನ ಜಾಗಂಕುಲು ಪೂರ ಜೀರ್ಣಾದಿತ್ತಂಡ ಅವನು ಶೀಘ್ರಾದಿ ಶೀಘ್ರವಾದ ನಮ್ಮ ಜೀರ್ಣೋದ್ಧಾರ ಮಲ್ತದ ಆ ದೇವರನ್ನ ಪೂಜಾದಿ ಕೈಂಕರ್ಯಲು ಪೂರ ಸುಸ್ಥಿತಿಡು ಪೊರ್ಲುಡು ನಡಪುನಕ್ಕ ನಮ್ಮ ವ್ಯವಸ್ಥೆ ಮಲ್ಪುನೋ ನಮ್ಮ ಕರ್ತವ್ಯ ಇಜ್ಜಡ ನಂಕ್ ಆ ಮೋಕ್ಷಾದಿ ಫಲಂಕುಲೇನ್ ಪೂರ ಆ ನಂಕ್ ದೊರಕಂದೆ ನಂಗೆ ಗೌರವಾದ ನರಕಂಕುಲನ ಪೂರ ದರ್ಶನ ಅಂತೋ ಮಲ್ಲ ದೌರ್ಭಾಗ್ಯ ಉಂಟಾವರ ಸಾಧ್ಯಂಡು. ಅಂಚ ಈ ಆ ದೇವರನ್ನು ಆ ಗುಡಿಪೂರ ಜೀರ್ಣಾದಿತ್ತಂಡು ಅವನ ಪೂರ ನಿಕ್ಕಲು ದುಂಬು ತಿಂಜ ನಂಬೊಂದು ಬೈದಿತ್ತಿನೋ ಆ ವೀರಭದ್ರ ದೇವರು ಆ ದೇವರದ ಮೂರ್ತಿ ವಿಪ್ರತೋರ್ಭಿ ಚರ್ಮ ಚಾಪ ಹಸಿ ಬಾಣ ಅನ್ನೊಂದು ಚರ್ಮನ ಚಾಪ ಪಂಡ ಬಾಣ ಬಿಲ್ಲು ಹಸಿ ಪಂಡ ಖಡ್ಗ ಬಾಣ ಬಾಣವನ್ನು ಪತೊಂದು ಆ ನೆಲೆವಂತ ನಾ ಚತುರ್ಭುಜಾನು ಆ ವೀರಭದ್ರ ದೇವರು ದುಂಬುರ್ದಿಂಚ ಆರಾಧನೆ ಮಲ್ತೊಂದು ಬೆತ್ತಿದ್ದಾರೆ. ಆ ಜೀರ್ಣವಾನ ಸಂದರ್ಭ ಇಕ್ಲು ಮಂತೆಲ್ಲ ಒಟ್ಟಿಗೆ ಸೇರ್ದು ಆ ದೇವರನ್ನು ಜೀರ್ಣೋದ್ಧಾರ ಮಲ್ತಿದ್ದಾರೆ. ಭವ್ಯವಾನು ಶಿಲಾಮಯವಾನು ಆ ಬಿಂಬನ ಅವರು ಪ್ರತಿಷ್ಠೆ ಮಲ್ತಿದ್ದಾರೆ. ಶಿಲಾಮಯವಾನ ಬಿಂಬ ಮಂತ್ರಮಯ ಆವುಡು ದಾಂಡ ಐಕೆ ತತ್ವಕಲಶ ಬ್ರಹ್ಮಕಲಶ ಆದಿಲ್ನ ಪೂರ ಅಭಿಷೇಕ ಆವಡು ಆಯ್ತು ದೋಷಂಗಳು ಪೂರ ದೂರ ಅವರ ಪ್ರಾಯಶ್ಚಿತ್ತ ಆವಡು ಅಂಚಿತ್ತಿನ ಪೂರ ಮುಲಾನ್ ನಿರ್ದಿಂಚ ಆ ಮೀನಿ ಮುಟ್ಟ ಮಂತದ ಇತ್ಯ ಬ್ರಹ್ಮಕಲಶ ಅಭಿಷೇಕ ಮಲ್ಪುನು ಒಂಜಿ ಸುಮುಹೂರ್ತದ ನಮೂಲ್ಲ ಬ್ರಹ್ಮಕಲಶದ ಫಲದಾದ ಒಂದು ಕೆಂಡ ವಿಶುದ್ಧಿ ಸಾನ್ನಿಧ್ಯ ಸಮೃದ್ಧಿಕಾರಕಂ ಒಂದು ಆ ಜಾಗಡ್ ಓವೇಂಜಿ ದೋಷ ತಂಡ ಅವು ಪೂರ ದೂರ ಪುಂಡಿಗೆ ದೋಷ ಪೂರ ದೂರ ಅಂಡ ಅವು ಕ್ಲೀನ್ ಸ್ವಚ್ಛಾನಂದ ಅರ್ಥ. ಅದೇ ತಂದ ಸಾನ್ನಿಧ್ಯ ಆ ದೇವರನ್ನ ಸಾನ್ನಿಧ್ಯ ಅಭಿವೃದ್ಧಿ ಆಪುಂಡು. ದೇವರನ್ನ ಸಾನ್ನಿಧ್ಯ ಬಣ್ಣಗ ಸ್ವಾಭಾವಿಕವಾದ ಮಂತ ಮನುಷ್ಯರಾಗ್ಲ ಒಂದು ಸಂಶಯ ಬರ್ಪುಂಡು. ಸಾನ್ನಿಧ್ಯ ಬಂಡದಾದ ಅವು ದೇವರನ್ನ ಸಾನ್ನಿಧ್ಯ ಹೆಚ್ಚಾಪಿನಿ ಕಮ್ಮಿ ಆಪಿನಿ ಬಂಡದಾದ ದೇವರ ಒಂಜೇ ಲೆಕ್ಕ ಪಡದ ಅಂದು ದೇವರನ್ನ ಸಾನ್ನಿಧ್ಯ ಬಂಡ ಇಂಚ ಅಂದ ಕೆಂಡ ಸರ್ವತ್ರ ಗೋಚ ಭಗವನ್ ಖಿಲ ಯದ್ಯಪಿ ತ್ವಾಂ ಆವಾಹಯಾಮಿ ಹಿ ತ್ವಾಂ ಯಥಾ ವ್ಯಜನೇನ ವಾಯುಂ. ಸರ್ವತ್ರ ದೇವರೆಲ್ಲರು ಆಂಡಲ ಆ ದೇವರನ್ನು ಬಿಂಬೋಪಾದಿಡೆ ಆರಾಧನೆ ಮಲ್ಪೊಡು. ದಾಯಿಗೆ ಒಂದು ಕೆಂಡ ಸರ್ವತ್ರ ಗಾಲಿ ಉಂಡು, ಗಾಲಿಜ್ಜಡ ನಂಗೆ ಬದುಕರೆ ಸಾಧ್ಯನೇ ಅಜ್ಜಿ. ಆ ಗಾಲಿನೊಂಜಿ ದತ್ತು ಬಿಡಿಯರಡ ಓ ಬಾಂಬುಲ ಬರ್ಚಿ ಮಂತೆರ್ಲ ಅವಲೆ ತೈತ್ತು ಬೂರಡು. ಅಪನಗ ಗಾಲಿ ಮಂತಗಡೆಟ್ಲುಂಡು ಆಂಡಲ್ ನಂಗಿತ್ತು ಸಖ್ಯ ಒಂದು ಇಪ್ಪನಗ ದಾದ ಬೋಡು ಒಂದು ಕೆಂಡ ಫ್ಯಾನ್ ಬೋಡು ಬೀಸಣಿಗೆ ಬೋಡು. ಅವು ಎಂಚ ದಾಯ ಪಂಡಂದಾಂಡ ಅವು ಸರ್ವತ್ರ ಇತ್ನ ಗಾಲಿಂದ ಏಕೀಕರಣ ಮಲ್ತದ ನಂಗಾಯ್ತು ಆ ತಂಪು ಒಂಜಿ ಅನುಭವ, ಆ ಸುಖನ ಅನುಭವ ಮಲ್ಪರೆ ಒಂಜಿ ಆಸ್ಪದ ಕೊರ್ಪುಂಡು. ಅಂಚನೆ ದೇವರ ಸರ್ವತ್ರ ಎತ್ತೆರಿಂದ ಆಂಡಲ ಆ ದೇವರನ್ನು ಒಂಜಿ ಅನುಗ್ರಹ ಪಡ್ತೊಂಡ್ರೆ ಒಂಜಿ ಆರಾಧನೆ ಮಲ್ಪರೆ ನಂಕ್ ಆ ಬಿಂಬೋಪಾಧಿ ನಮ್ಮ ಆರಾಧನೆ ಮಲ್ಪರೆ ಮಾತ್ರ ಸಾಧ್ಯ. ಸರ್ವತ್ರ ದೇವರನ್ನು ಆರಾಧನೆ ಮಲ್ಪಡು ಅಂದಾಂಡ ಋಷಿ ಮುನಿಕುಲ್ ನಕ್ಕ ಮಲ್ಲ ಮಲ್ಲ ಸಾಧನೆ ಪೂರ ಅವಶ್ಯಕಂಡು. ಆಂಡ ಈ ದೇವರನ್ನ ಆರಾಧನೆ ಮಲ್ಪರೆ ನಮ್ಮ ಸಾಮಾನ್ಯ ಮನುಷ್ಯರಿಗ್ಲ ಸಾಧ್ಯ ಉಂಡು. ಐಕೋಸ್ಕರ ಜ್ಞಾನಿಲ್ಲಾಗಲು ಆ ಬಿಂಬೋಪಾದಿನ ಆರಾಧನೆ ನಂಗೆ ಮಲ್ಪರೆ ವಿಧಿಸಾದರು. ಅಂಜಿತ್ನ ದೇವರಿಗೆ ಸಾನ್ನಿಧ್ಯ ಕಡಿಮೆ ಆಪಿನಿ ಎಂದು ಪಂಡ ಇಂಚ ಅಂತ ಕೆಂಡ ಆಕಾಶಡು ಸೂರ್ಯಪ್ಪೆ, ಸೂರ್ಯನ ಶಕ್ತಿ ನಿರಂತರ ಏಪಲ್ಲ ಸೂರ್ಯನ ಶಕ್ತಿ ಕಮ್ಮಿ ಆಪಿನಿ ಜಾಸ್ತಿ ಆಪುನಿ ದಿಂಜಿಜ್ಜಿ. ಆಂಡ ಸೂರ್ಯಗ ಮೋಡಮಿನಿ ಅಡ್ಡ ಬತ್ತು ಅಂದಾಂಡ ಭೂಮಿಗೆ ಬರ್ಪುನ ಬೊಲ್ಪು ಕಮ್ಮಿ ಆಪುಂಡತ್ತ ಹೊರತು ಆ ಸೂರ್ಯಗೆ ದಾದಲ ಬುಜ್ಜಿ. ಅಂಜನೆ ಆ ದೇವರನ್ನ ಸಾನ್ನಿಧ್ಯ ಕಮ್ಮಿ ಆಂಡಂದಾಂಡ ಆ ದೇವರನ್ನ ಆರಾಧನೆ ಮಲ್ಪನ ಭಕ್ತರನಾಕ್ಲಿಗೆ ಐಕ್ ಸಂಬಂಧಪಟ್ಟಿದ್ದ ವ್ಯಕ್ತಿಲೆಗ್ ಐಟ ಉಪ್ಪಿನ ಗ್ರಾಮದಾಕ್ಲಿಗೆ ಆ ರಾಷ್ಟ್ರಂಗ ಪೂರ ಆಪತ್ತು ಬರ್ಪುಂಡು ಹೊರತು ದೇವರನ್ನ ಶಕ್ತಿಯ ಪಲ್ಲ ಕಮ್ಮಿ ಆಪುಜ್ಜಿ. ಅಂಚಿತ್ನೋ ಆ ದೇವರನ್ನು ಸಾನ್ನಿಧ್ಯನು ಪೂರ ಈ ಬ್ರಹ್ಮಕಲಶ ಮಲ್ತಂಡ ಅಭಿವೃದ್ಧಿಯಾದ ಆಯುರ್ದಾವರ ನಂಗೆ ಅನುಗ್ರಹ ತಿಕ್ಕೊಂಡು ಸಮೃದ್ಧಿಕಾರಕಂ ಆ ಸಮೃದ್ಧಿ ಆಪುಂಡ ಆ ಬ್ರಹ್ಮಕಲಶ ಮಲ್ತಂಡ ಒಂಜಿ ಕ್ಷೇತ್ರಕ್ಕೆ ಸಂಬಂಧಪಟ್ಟದು ಸಮೃದ್ಧಿ ಆಪಿನಿ ಬಣ್ಣದಾದ ಅಂಡ ಕ್ಷೇತ್ರದ ಭಕ್ತರನಾಕಲಿಗೆ ಸಮೃದ್ಧಿ ಆಪಿನಿ. ಅವಳು ಬತ್ತದ ದೇವರು ದೇವರ ಕೇನ್ವೇರ ಆಕಲಿಗೆ ಪೂರ ಬೋಡಿತ್ನಾಥ ಆಕಲ ಅಭೀಷ್ಟಂಗಳು ಪೂರ ಸಮೃದ್ಧಿ ತಿಕ್ಕದು ಆ ದೇವರನ್ನ ಅನುಗ್ರಹ ತಿಕ್ಕುನಿ. ಅಂಜಿತ್ನ ಕಲಶ ಕೀರ್ತಿಮಾಯುಷ್ಯ ಪ್ರಜ್ಞಾಂ ಮೇಧಾಂ ಶ್ರಿಯಂ ಭಗಂ ಯೋಗ್ಯತಾಂ ಪಾಪಃ ನಿಂಚ ಬಣ್ಣಕ್ಕ ಕಲಶನ ಆರಾಧನೆ ಮಲ್ತಂಡ ಕೀರ್ತಿ ತಿಕ್ಕೊಂಡಗ ಆಯುಷ್ಯ ತಿಕ್ಕೊಂಡು ಕೀರ್ತಿ ಆಯುಷ್ಯ ಪ್ರಜ್ಞಾಂ ಎಡ್ಡೆ ಪ್ರಜ್ಞೆ ಬುದ್ಧಿ ಸಂಪತ್ತು ಐಶ್ವರ್ಯ ಪೂರ ತಿಕ್ಕೊಂಡು ಯೋಗ್ಯ ಎಡ್ಡೆ ಯೋಗ್ಯತೆ ತಿಕ್ಕೊಂಡು ಪಾಪ ಹಾನಿಯಾಪುಂಡು ಪುಣ್ಯ ಯೋಗ್ಯತಾಂ ಪಾಪಹಾನಿಂಚ ಪುಣ್ಯ ವೃದ್ಧಿಂಚ ಸಾರಿಯದು ನಮ್ಮ ಪುಣ್ಯ ಪೂರ ವೃದ್ಧಿಯಾದ ನಂಗೆ ಆ ದೇವರನ್ನ ಅನುಗ್ರಹ ಮಲ್ಪುಂಡು ಬಂದು ನಮ್ಮ ಶಾಸ್ತ್ರಕಾರ್ಯನಾಕಲು ಪೂರ ನಂಗೆ ಬೇತೆ ಬೇತೆ ಕಡೆ ಪೂರ ಪಂಥೇರು. ಅಂಜಿತ್ನೋ ಆ ಒಂಜಿ ಮಲ್ಲ ಒಂಜಿ ಸುಮುಹೂರ್ತದ ಪೊರ್ತುಡು ನಮವಲ್ಲ ಆ ಬ್ರಹ್ಮ ಕಲಶದ ಪುನಾಂತಿಂಚ ಇನಿಯಾಯ್ತನ ಪೂರ ಕಾರ್ಯಲ್ಲ ಆ ವೀರಭದ್ರ ಸ್ವಾಮಿ ಸಂತೋಷರ್ದಾರ ಸ್ವೀಕಾರ ಮಲ್ತೋನಡು. ಇತ್ಯಾಪನ ಬ್ರಹ್ಮ ಕಲಶದ ಆ ಅಭಿಷೇಕದ ಮುಹೂರ್ತನ ಸುಮುಹೂರ್ತ ಮಲ್ತೋನಡು. ಆ ಅಭಿಷೇಕನ ಸಂತೋಷರ್ದಾರ ಸ್ವೀಕಾರ ಮಲ್ತೊಂದು ಈ ಕಾರ್ಯಗ ಪ್ರತ್ಯಕ್ಷವಾದ ಪರೋಕ್ಷವಾದ ಎರೇರ್ ಸಹಕಾರ ಮಲ್ತಿದರ ಆಕಲಿಗೆ ಸಕಲ ರೀತಿಡ್ಲ ಅನುಗ್ರಹನ್ಲ ಸಕಲ ರೀತಿಡ್ಲ ಮಂಗಲನ್ಲ ಆ ವೀರಭದ್ರ ದೇವರ ಅನುಗ್ರಹ ಮಲ್ಪೋದು ಕೊರಡು ಬಂದು ಮಂತೆಲ್ಲ ಪ್ರಸನ್ನ ಕಾರಡು ಶ್ರದ್ಧಾಭಕ್ತಿರ್ದವರ ಪ್ರಾರ್ಥನೆ ಮಲ್ತೋಡು ಸ್ವಾಮಿ ದೇವರೇ. ವಿಪ್ರದ್ದೋರ್ಭಿಃ ಚರ್ಮಜಾಪಾಸಿ ಬಾಣಾನ್ ಕಾಲಾಪ್ರಭಾದೀಷ್ಣ ಇಷ್ಟಾರ್ಥಂಶಃ ಭೀಮಾಕಾರೋ ರಕ್ತವೇಷಾಂಬರಾಢ್ಯೋ ವಿಜ್ಞೇಯಃ ಸಹ ವೀರಭದ್ರಕವರ್ತಿ. ಗೋವಿಂದಾನಿ ಗೋವಿಂದ.